ಯುಜಿಡಿ ನೀರು ಮತ್ತು ಮಳೆ ನೀರು ಪಾಸಾಗಲು ಎಲ್ಲಿಗೆ ಹೋಗಿ ನಿಲ್ಲಬೇಕು? ಆ ಜಂಕ್ಷನ್ಗಳಲ್ಲಿ ಏನೇನು ಕೆಲಸ ಮಾಡುತ್ತಿದ್ದೀರಿ? ಸದಸ್ಯರಿಗೆ ಮಾಹಿತಿ ಕೊಡಿ ಎಂದು ರಾಷ್ಟ್ರೀಯ ಹೆದ್ದಾರಿ ಎಡಬ್ಲ್ಯೂ ಇಂಜಿನಿಯರ್ಗೆ ಶಾಸಕ ಜೆ.ಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರದ ನಗರಸಭಾ ಕಾರ್ಯಾಲಯದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ನಾಲ್ಕು ಪಥದ ರಸ್ತೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭ ನಗರಸಭಾಧ್ಯಕ್ಷ ಗಣೇಶ್ ಕುಮಾರಸ್ವಾಮಿ, ಉಪಾಧ್ಯಕ್ಷೆ ಆಶಾ ಕೃಷ್ಣನಾಯ್ಕ, ಪೌರಾಯುಕ್ತೆ ಮಾನಸ, ಇಂಜಿನಿಯರ್ ಯತೀಶ್, ಪ್ರಭಾಕರ್, ಅಪ್ಸಂ ಹಾಗೂ ಲೀಲಾ ಸೇರಿದಂತೆ ನಗರಸಭಾ ಸದಸ್ಯರು ಹಾಜರಿದ್ದರು.
ಸರ್, ಐದು ಮೇಜರ್ ಜಂಕ್ಷನ್ ಮಾಡ್ತಾ ಇದ್ದೀವಿ ಸರ್.
ಯಾವ್ಯಾವ್ದು ಅಂತ ಹೇಳಿ ಜೋರಾಗಿ, ಹಾಗೆ ಕುತ್ಕೊಂಡೆ ಮಾತಾಡಿ, ಏನಿಲ್ಲ ಹೇಳಿ. ಇಲ್ಲ ಮಾತಾಡ್ಲಿ ಬಿಡಿ, ಆಪರೇಟರ್ ಅವರೇ
ಹಾಲ್ಕೆರೆ ಹತ್ರ ಒಂದು ಜಂಕ್ಷನ್ ಬರುತ್ತೆ, ಕಲ್ಕುಂಟೆ ಹತ್ರ ಒಂದು ಬರುತ್ತೆ.
ಅಲ್ಲ, ಈ ಜಂಕ್ಷನ್ ಏನ್ ಇಂಪ್ರೂವ್ಮೆಂಟ್ಸ್ ಮಾಡ್ತೀರಿ ಅಂತ ಹೇಳಿ ಅವ್ರಿಗೆ.
ಜಂಕ್ಷನ್ ಅಲ್ಲಿ ಅದೇ sir, four lane junction improvement ಅಷ್ಟೇ ಇರುತ್ತೆ, ಇನ್ನೇನಿಲ್ಲ. ಸೇಮ್ ಹೇಗಿದೆ ರೋಡ್. ಸರ್ಕಲ್ ಏನು ಇರಲ್ಲ ಸರ್, ಸುಮ್ಮನೆ ಹಾಗೇನೆ ಓಪನಿಂಗ್ಸ್ ಇರುತ್ತೆ ಅಷ್ಟೇ. ಸರ್ವಿಸ್ ರೋಡ್ನ ತಂದು ಟೇಪರಿಂಗ್ ಬಿಟ್ಬಿಟ್ಟು ಹಾಗೇನೆ ಪಾಸ್ ಮಾಡ್ತೀವಿ, ಐಲ್ಯಾಂಡ್ ಒಂದು ಕ್ರಿಯೇಟ್ ಮಾಡ್ತೀವಿ ಅಷ್ಟೇ.
ಏನ್ ಜಂಕ್ಷನ್ ಮಾಡ್ತೀರಾ?
ಸಿಗ್ನಲ್ ಸರ್.
ಈಗ ನಮಗೆ ಕಲ್ಕುಂಟೆ ಸರ್ಕಲ್ ಇದೆ ಒಂದು, ನಮ್ಮ ಇಲ್ಲಿ ಕೋರ್ಟ್ ಸರ್ಕಲ್ ಇದೆ
ಹಾಂ ಹಾಂ ಹೌದು
ಗೋಕುಲ ರೋಡ್ ಸರ್ಕಲ್ ಇದೆ
ಎರಡು, ಮೇಜರ್ ಜಂಕ್ಷನ್ಗಳು, ಅರಸು ಸ್ಟ್ಯಾಚು ಮೇಜರ್ ಜಂಕ್ಷನ್ಗಳು.
ಹೌದು ಹೌದು ಹೌದು
ಇಲ್ಲಿ ಯಾವ ತರ ಮಾಡ್ತಾ ಇದ್ದೀರಿ ಅಂತ
ಸರ್. ಬರೀ ಐಲ್ಯಾಂಡ್ ಕ್ರಿಯೇಟ್ ಮಾಡ್ತೀವಿ ಸರ್ ಅಷ್ಟೇ, ಇನ್ನೇನಿಲ್ಲ ಸರ್. ಸಿಗ್ನಲ್ಲು ಅವೆಲ್ಲ ಏನೂ ಇಲ್ಲ ಸರ್.
ಪ್ರೊವೈಡ್ ಮಾಡ್ಬೇಕಲ್ಲ ಈಗ.
ವಾಟರ್ ವಾಟರ್ ಎಲ್ಲಿ ಬಿಡ್ತೀರಾ ಮೇಡಮ್?
ಈಗ ಹಾಕಿರೆ ಇನ್ನು ಚರ್ಚೆಗೆ ಬರ್ಲಿ ಈಗ.
ನಿಮ್ ಸಿಗ್ನಲ್ ಆಗ್ಬೇಕು ಬರೋದಿಲ್ಲ, ಬರಲ್ವ?
ಹಾಂ,
ಗಲೀಜ್ ನೀರು, ರಾ ವಾಟರ್ಸು ಎಲ್ಲ ಎಲ್ಲಿ ಬಿಡ್ತೀರಾ?
ಜಾಕೀರೆಲ್ಲ ಬಂದ್ಬಿಟ್ಟ
ಹಾ,
ಇನ್ನು ಚರ್ಚೆಗೆ
ಸಿಗ್ನಲ್ ಮಾಡಬೇಡಿ, ಮಾಡಬೇಡಿ.
ಇರ್ಲಿ ಅಲ್ಲ,
ವಾಟರ್ ಇದೆಯಲ್ಲ,
ಯು ಜಿ ಡಿ ಪ್ರಾವಿಷನ್ ಇದೆಯಲ್ಲ ಸರ್, ಎಕ್ಸಿಸ್ಟಿಂಗ್ ಯು ಜಿ D ಇದೆ, ಅಲ್ಲೇ ಪಾಸ್ ಆಗುತ್ತೆ
ಸರ್. ಒಂದು ಏನು ರೋಡ್ ಮಾಡ್ತಾರೆ ಸರ್, ಈ ಇದ್ರದ್ದು ಸಿಗ್ನಲ್ಗೆ ಕೇಬಲ್ ಒಂದು ಅಡಾಪ್ಟ್ ಮಾಡ್ಕೋಬೇಕು ಸರ್. ಅದಕ್ಕೆ ಭವಿಷ್ಯದಲ್ಲಿ ರೋಡ್ ಮಾಡೋ ಟೈಮ್ನಲ್ಲೇ ಸಿಗ್ನಲ್ ಎಲ್ಲೇ ಕಲ್ಕುಣಿಕೆ ಸರ್ಕಲ್
ಸಿಗ್ನಲ್ಗೆ ಪ್ರಾವಿಷನ್ ಮಾಡಿ ಪೈಪ್ ಲೈನ್ ಮಾಡ್ಬಿಟ್ರೆ ಸಾಕು, ಆಮೇಲೆ
ಅದೇ ಈಗ ಪೈಪ್ ಲೈನ್ ಒಂದು ಅದಕ್ಕೆ.
ನೀರ್ ಎಲ್ಲಿ ಹೋಯ್ತೈತೆ ನೋಡಿ.
ಆ ಪ್ರಾವಿಷನ್ ನಾನು ಕೇಳೋದು ಉತ್ತರ ಕೊಡಿ ಸುಮ್ಮನೆ ಅವ್ರಿಗೆ.
ಇಡೀ ಸಂಗನಗರ ಬಡಾವಣೆ, ಮಾರುತಿ ಬಡಾವಣೆ ನೀರೆಲ್ಲ ಸಂಗನಗರ ನುಗ್ತದೆ.
ಅಧ್ಯಕ್ಷರೇ, ಎಮ್ ಎಲ್ ಎ ಸರ್, ಅವರು ರೇನ್ ವಾಟರ್ ಅಂದ್ರೆ ಬರೀ ಮಧ್ಯ ರೋಡಲ್ಲಿ ಬೀಳ್ತದಲ್ಲ, ಆ ವಾಟರ್ಗೋಸ್ಕರ ಅವರು ಡ್ರೈನ್ ಮಾಡ್ತಾ ಇದ್ದಾರೆ.
ನಾನು ಅದನ್ನೇ ಹೇಳದ್ನಲ್ಲ, ನಾನು ಕ್ಲಾರಿಟಿ ನಾನೀಗ ಅವ್ರಿಗೆ ಕ್ವಶನ್ ಕೇಳಿದೀನಿ.
ಅಡಿಷನಲ್ ನಮ್ ನಾಲ್ಕು ಕಡೆ ನಾನು ಅವ್ರಿಗೆ ವಿಸಿಟ್ ಮಾಡಿಸಿದ್ದೀನಿ.
ಇವ್ರಿಗೆ ಗೊತ್ತಿಲ್ಲ, ತಲೆ ಬರೋಷ್ಟು ನೀರ್ ಬರುತ್ತೆ.
ಒಂದು ಜೆ ಒಂದು ಆ, ಗೋಕುಲ ರಸ್ತೆ, ಒಂದು ರೈತರ ಮನೆ, ಒಂದು ಎಂ ಆರ್ ಎಫ್, ಅದಾದ್ಮೇಲೆ
ಆ ನೀರ್ಗೆ ಏನ್ ಮಾಡ್ತಿದ್ದೀರಾ, ಎಲ್ಲಿ ತಗೊಂಡೋಗ್ತಿದ್ದೀರಾ?
ನಾನು ಅದನ್ನೇ ಓವರ್ ಆಲ್ ಕೇಳ್ಬಿಟ್ಟಿದ್ದೀನಿ, ಅವ್ರು ಉತ್ತರ ಕೊಡ್ಲಿ
ಕೋರ್ಟ್.
ಪೆಟ್ರೋಲ್ ಬಂಕ್ ಹತ್ರ ನುಗ್ಗುತ್ತೆ ಮೇಲ್ಗಡೆ.
ಸುಮ್ಮನೆ ಅದಕ್ಕೆ. ಈಗ ನೀ ನಾನ್ ಕೇಳ್ತಾರೆ ಈ ಕಡೆ ಅಪ್ ಸ್ಟ್ರೀಮ್ ಹೋಗಿ
ಅದೇ
ಹಾ, ಅದೇ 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 ಹೇಳೋದು.
ಅಪ್ ಸ್ಟ್ರೀಮ್ ಇಂದ ಬರ್ತಕ್ಕಂಥ ನೀರು ಲೋ ಸ್ಟ್ರೀಮ್ ಎಲ್ಲಿ ಲೀಕ್ ಆಗ್ತಾ ಇದೆ ಅಂತ
ಏ, ನಮ್ ನೀರು ನಮ್ಮದೇ
ಸರ್.
ಕೇಳಿದೀನಿ.
ಉಟ್ಕೊಂಡ್ಬಿಡ್ತದೆ.
ಅದು ಲೀಡ್ ಮಾಡಕ್ಕೆ ಈಗ ನಮ್ಮ ಎಸ್ಟಿಮೇಟಲ್ಲಿ ಪ್ರಾವಿಷನ್ ಮಾಡ್ಕೊಂಡಿಲ್ಲ sir. Side drain, road edge drain ಮಾಡ್ಕೊಂಡಿಲ್ಲ ಸರ್. ಅದು
ಕೇಳಿಸ್ಕೊಳ್ಳಿ, ಹೇಳ್ತಾರೆ ಒಂಚೂರು.
ರೋಡ್ ಎಡ್ಜ್ ಡ್ರೈನ್ ನಾವು ಪ್ರಾವಿಷನ್ ಮಾಡ್ಕೊಂಡಿಲ್ಲ ಸರ್. ಅದು ಅದು ನೋಡ್ಬಿಟ್ಟು ಡಿಸೈಡ್ ಮಾಡ್ತೀವಿ.
ರೋಡ್ ಮಾಡಿದ್ದು ತ- ಉಪಯೋಗ ಇಲ್ಲ.
ಅದಕ್ಕೆ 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 ಹೇಳ್.